ವಿಶ್ವಕರ್ಮರು ಸೃಷ್ಟಿಕರ್ತ ದೇವಶಿಲ್ಪಿ ಶ್ರೀ ಗಣೇಶ್ವರ ಸ್ವಾಮಿಗಳು. ಭಾರತೀಯ ಪರಂಪರೆಯಲ್ಲಿ ಗುರು ವಿಶ್ವಕರ್ಮರು ಸೃಷ್ಟಿಕರ್ತರಾಗಿ ಹಾಗೂ ದೇವಶಿಲ್ಪಿಯಾಗಿ ಕಾಣಿಸುತ್ತಾರೆ ಎಂದು ಡಾಕ್ಟರ್ ಗಣೇಶ್ವರ ಸ್ವಾಮಿಗಳು ಹೇಳಿದರು. ಅವರು ಸಮೀಪದ ಜಂಗಮರ ಕಲ್ಗುಡಿಯಲ್ಲಿ ಶ್ರೀ ಬೆಟ್ಟದೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವದ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನದಲ್ಲಿ ನುಡಿಗಳು ಪರಂಪರೆಯಲ್ಲಿ ಅಧ್ಯಾತ್ಮ, ಸಂಗೀತ, ಚಿತ್ರಕಲೆ, ಪಂಚಕರ್ಮ ವೃತ್ತಗಳು ಕುಲಕಸುಬುಗಳಾಗಿವೆ. ಕಳೆದ 10 ವರ್ಷಗಳಿಂದ ಕೇಂದ್ರ ಸರ್ಕಾರ ವಿಶ್ವಕರ್ಮ ಜಯಂತಿ ಆಚರಣೆಯನ್ನ ಜಾರಿಗೆ ತಂದಿದ್ದು ಸಂತಸದಾಯಕವಾಗಿದೆ. ಇತರೆ ಸಮಾಜಗಳಿಗಿಂತ ಹಿಂದುಳಿದ ಸಮಾಜವಾದ ವಿಶ್ವಕರ್ಮರು ವಿಶ್ವ ಬ್ರಾಹ್ಮಣ ಸಮಾಜವೆಂದು ಕರೆಯಲಾಗುತ್ತದೆ ಎಂದು ಹೇಳಿದರು. ಹಾಗೆ ತುಂಗಭದ್ರಾ ಜಲಾಶಯ ನಿರ್ಮಾಣಕ್ಕಾಗಿ ನಮ್ಮ ಪೂರ್ವಜರು ಆಸ್ತಿ ಕಳೆದುಕೊಂಡು ಜಂಗಮರ ಕಲ್ಗುಡಿ ನೀಲಿ ಬಂದಿದ್ದಾರೆ. ಇದರಿಂದ ವಿಜಯನಗರ ಸಾಮ್ರಾಜ್ಯ ಮೋಸದಿಂದ ಬಲಿಯಾಯಿತು ಎಂದು ಇತಿಹಾಸ ಕುರಿತು ಮಾತನಾಡಿದರು. ಇದಕ್ಕೂ ಪೂರ್ವದಲ್ಲಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹಾನಗಲ್ ಕುಮಾರಸ್ವಾಮಿಗಳವರ 158ನೇ ಜಯಂತಿ ಉತ್ಸವ ಸದ್ಭಾವನೆ ಗುರುವರ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸುನೀತಾ, ಸದಸ್ಯರುಗಳಾದ ಕಳಕನಗೌಡ, ಕಲ್ಲೂರು ಪ್ರಸಾದ್, ಸಕ್ಕರೆ ಶ್ರೀನಿವಾಸ್, ದೇವಸ್ಥಾನ ಸಮಿತಿ ಅಧ್ಯಕ್ಷ ಜೆ ಬಸಣ್ಣ ಸೇರಿದಂತೆ ಗ್ರಾಮದ ಮುಖಂಡರು ಪಾಲ್ಗೊಂಡಿದ್ದರು.